ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ. ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಬಾಬಾರವರು ನಿಮ್ಮ ನೇರ ಸಂಪರ್ಕಕ್ಕೆ ಬರ್ತಾರೆ. ಅಂದರೆ ಅವರ ಒಂದು ಸಕಾರಾತ್ಮಕ ಊರ್ಜೆಗಳ ಜೊತೆ, ಅಂದರೆ ದೈವಿಕ ಊರ್ಜೆಗಳ ಜೊತೆ ನೀವು ಸಂಪರ್ಕವನ್ನು ಹೊಂದುತ್ತೀರಾ. ಹಾಗಾಗಿ ನಿಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ನಂಬಿಕೆ ದೃಢವಾಗಿರಬೇಕು. ಶರಣಾಗತಿಯ ಭಾವದ ಮೇಲೆಯೇ ನಿಮಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ನಾನು ವೈಯಕ್ತಿಕವಾಗಿ ಅಂದರೆ ಹಣ ತಗೊಂಡು ಟ್ಯಾರೋ ರೀಡಿಂಗ್ ಮಾಡೋದಿಲ್ಲ. ಸಾಯಿಬಾಬಾ ಭಕ್ತರಿಗೆ ನನ್ನಿಂದಾದ ಒಂದು ಸೇವೆಯ ರೀತಿಯಲ್ಲಿ ಈ ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ. ಓಂ ಸಾಯಿರಾಮ್. ಇವತ್ತಿನ ದಿನದ ಸಾಯಿಬಾಬಾ ಅವರ ದಿವ್ಯ ಸಂದೇಶವನ್ನು, ಅಂದರೆ ಟ್ಯಾರೋ ಕಾರ್ಡ್ಸ್ ಮೂಲಕ ನೀವು ಏನು ತಿಳ್ಕೊಳ್ಬೇಕು ಅಂತ ಇದ್ದೀರೋ, ನಿಮ್ಮ ಹೃದಯದಲ್ಲಿ ಇರುವ ಪ್ರಶ್ನೆಗಳಿಗೂ ಬದುಕಿನಲ್ಲಿರುವ ಗೊಂದಲಗಳಿಗೂ ಬಾಬಾ ಅವರ ಆಶೀರ್ವಾದದ ಮಾರ್ಗದರ್ಶನ ಯಾವ ರೀತಿ ಸಿಗುತ್ತೆ ಅಂತೇಳಿ ನೋಡೋಣ. ಹಾಗಾದರೆ ಬಾಬಾ ಹೇಳಿದಂತೆ ನನ್ನನ್ನು ನೆನೆಸಿದವರನ್ನು ನಾನು ಎಂದಿಗೂ ಕೈ ಬಿಡೋದಿಲ್ಲ ಅನ್ನುವ ಮಾತು ನಿಮ್ಮ ಜೀವನದಲ್ಲಿ ಸತ್ಯವಾಗ್ತಾ ಇದೆ ಈ ಸಮಯದ ಎನರ್ಜಿಯ ಪ್ರಕಾರ. ಆದ್ದರಿಂದ ಈ ಕ್ಷಣವನ್ನು ಶಾಂತ ಮನಸ್ಸಿನಿಂದ ಸ್ವೀಕರಿಸಿ ಕಾರ್ಡ್ಗಳ ಮೂಲಕ ಬರುವ ಸಂದೇಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಇದು ಕೇವಲ ಕಾರ್ಡ್ ರೀಡಿಂಗ್ ಅಲ್ಲ, ಇದು ಬಾಬಾ ಅವರ ದಿವ್ಯ ಸ್ಪರ್ಶ. ನೀವು ಅನುಭವಿಸ್ತಾ ಇರುವ ನೋವು, ಗೊಂದಲ, ಭಯಗಳಿಗೆ ಇಂದು ಬಾಬಾ ಅವರ ಮಾರ್ಗದರ್ಶನ ನಿಮಗೆ ಯಾವ ರೀತಿ ಸಿಗುತ್ತೆ ಅನ್ನೋದಾದರೆ, ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅವರಲ್ಲಿ ಪೂರ್ಣವಾದ ವಿಶ್ವಾಸವನ್ನಿಟ್ಟು ದೃಢವಾದ ನಂಬಿಕೆಯೊಂದಿಗೆ ನಿಮ್ಮನ್ನೇ ನೀವು ಅವರಿಗೆ ಸಮರ್ಪಣೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತ ಬಾಬಾ ಎಂದಿಗೂ ನಿಮ್ಮನ್ನು ಒಂಟಿಯಾಗಿರಿಸೋದಿಲ್ಲ. ಹಾಗೆ ನಿಮ್ಮ ಪ್ರಾರ್ಥನೆಗಳಿಗೆ ಅವರು ಯಾವಾಗಲೂ ಉತ್ತರ ಒಂದಲ್ಲ ಒಂದು ರೀತಿಲಿ ಕೊಡ್ತಾನೆ ಇರ್ತಾರೆ. ಕೆಲವು ಬಾರಿ ಭಾವನಾತ್ಮಕವಾಗಿರ್ಬೋದು, ಕೆಲವು ಬಾರಿ ಯಾವುದೋ ಒಂದು ರೀತಿಲಿ, ಅಂದರೆ ಅವರೇ ನಿಮ್ಮೆದುರಿಗೆ ಯಾರದ್ದಾದರೂ ಮೂಲಕ, ಅಂದರೆ ಸಹಾಯದ ಮೂಲಕ, ಪ್ರತ್ಯಕ್ಷವಾಗುವ ಮೂಲಕ ನಿಮ್ಮ ಹತ್ರ ಹೇಳ್ತಾರೆ, ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ಒಂದು ಅನುಭವದ ಮೂಲಕ, ಅಂದರೆ ಅನುಭೂತಿಯ ಮೂಲಕ ಆ ರೀತಿ ನಿಮ್ಮ ಮನಸ್ಸಿಗೆ ಹಿತ ನೀಡುವ ಅನುಭವ ಆಗ್ತಾ ಇರುತ್ತೆ. ಹಾಗಾದರೆ ಮೊದಲನೆಯದಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಬಾಬಾರವರ ಶರಣದಲ್ಲಿ ನೀವು ನಂಬಿಕೆ ಇಟ್ಟು ಹೋಗಿದ್ದೀರಾ ಅಂದರೆ ಬಾಬಾ ನಿಮ್ಮನ್ನು ಮೇಲ್ಮುಖವಾಗಿ ಅಷ್ಟೇ ನೋಡ್ತಾ ಇಲ್ಲ. ಅಂದರೆ ನಿಮ್ಮ ಒಳಗಿನ ನೋವುಗಳಾಗಿರ್ಬೋದು, ಹಾಗೆ ದುಃಖಗಳಾಗಿರ್ಬೋದು, ನಿಮ್ಮ ಒಳಗಿನ ಭಯ ಆಗಿರ್ಬೋದು, ಈ ಸಮಯದ ಆತಂಕ ಆಗಿರ್ಬೋದು, ಹಾಗೆ ಕೆಲವು ಗೊಂದಲಗಳಿಗೂ ಅವರು ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ, ಅಂದರೆ ಸಹಾಯವನ್ನು ನೀಡ್ತಾ ಇದ್ದಾರೆ, ಪರಿವರ್ತನೆಯನ್ನು ನೀಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಮೊದಲು ನಿಮ್ಮಲ್ಲಿ ಬಾಬಾ ಆತ್ಮ ಸಮಭಾವವನ್ನು ಮೂಡಿಸ್ತಾ ಇದ್ದಾರೆ, ನಂತರ ದೈಹಿಕವಾಗಿ ನಿಮಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಮುಖದ ಸಮಸ್ಯೆಗಳು ಜೀವಿತದ ಒಂದು ಸಂಕೇತವನ್ನು ನೀಡ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಮುಖದ ಮೇಲಿನ ಭಾವನೆಗಳಿಗೆ ತಕ್ಕ ಹಾಗೆ ಬಾಬಾ ನಿಮಗೆ ಸ್ಪಂದಿಸ್ತಾ ಇದ್ದಾರೆ. ನೀವು ಯಾವ ರೀತಿಯ ನೋವಲ್ಲಿದ್ದೀರಾ, ಯಾವ ರೀತಿಯ ಪರಿವರ್ತನೆಗೋಸ್ಕರ ಹಂಬಲಿಸ್ತಾ ಇದ್ದೀರಾ ಈ ಸಮಯದಲ್ಲಿ ಅನ್ನೋ ರೀತಿಲಿ ಬಾಬಾ ನಿಮ್ಮೊಡನೆ ಸಂಪರ್ಕ ಮಾಡ್ತಾ ಇದ್ದಾರೆ, ಅಂದರೆ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ತೊಂದರೆಗಳಿಗೆ ಪರಿಹಾರ ಈ ಸಮಯದಲ್ಲಿ ಸಿಗುವ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿಯ ಪ್ರಕಾರ ಇಂದು ನಿಮ್ಮ ದೇಹ ತುಂಬ ದಣಿದಿದೆ ಅಂತ ಹೇಳಿ ಕಾಣಿಸ್ತಾ ಇದೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ಹೊರಗೆ ನಗು ಇದೆ, ಹೊರಗಡೆ ನೀವು ನಗುವನ್ನು ಹೊರಗಡೆ ಹೊರಗಡೆ ಜಗತ್ತಿಗೆ ನಗುವನ್ನು ಹಂಚ್ತಾ ಇದ್ದೀರಾ, ಆದರೆ ಒಳಗೆ ನಿಮ್ಮ ಮನಸ್ಸು ಎಷ್ಟೋ ಒಂದು ನೋವುಗಳಿಂದ ಒಳಗೊಂಡಿದೆ ಅನ್ನೋದನ್ನು ಬಾಬಾ ನೋಡ್ತಾ ಇದ್ದಾರೆ. ನೀವು ನಿಮ್ಮ ಹೃದಯದಲ್ಲಿ ಎಷ್ಟು ಪ್ರಶ್ನೆಗಳನ್ನು ಇಟ್ಕೊಂಡಿದ್ದೀರಾ, ಹಾಗೆ ನಿಮ್ಮ ಜೀವನ ಯಾವಾಗ ಬದಲಾಗತ್ತೆ, ಈ ನೋವು ಯಾವಾಗ ಕಡಿಮೆ ಆಗತ್ತೆ, ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಳ್ಳುವವರು ಯಾರಾದರೂ ಇದ್ದಾರಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಿರುವ ನೀವು ಒಬ್ಬರಲ್ಲ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾವೆಲ್ಲ ಒಂದು ವಿಚಾರಗಳಿಂದ ನೀವು ಅಳ್ತಾ ಇದ್ದೀರೋ ಬಾಬಾ ಇಲ್ಲಿ ನಿಮಗೆ ನೇರವಾಗಿ ಹೇಳ್ತಾ ಇದ್ದಾರೆ, ಅಳಬೇಡ ಕಂದ, ನಿನ್ನನ್ನು ಬಿಡೋಕೆ ನಾನು ಬಂದಿಲ್ಲ, ಸಹನೆ ಇರಲಿ, ನಿನ್ನ ಹಾದಿ ಶೀಘ್ರದಲ್ಲೇ ಬೆಳಕಿನಿಂದ ತುಂಬಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಒಂದು ಭರವಸೆಯ ಸಂದೇಶವನ್ನು ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗಾಗಿಯೇ ಕೊಡ್ತಾ ಇದ್ದಾರೆ. ನೀವು ಈ ಸಮಯದಲ್ಲಿ ಯಾವ ಒಂದು ನೋವನ್ನು ಅನುಭವಿಸ್ತಾ ಇದ್ದೀರಲ್ಲ, ಆ ನೋವನ್ನೇ ಶಕ್ತಿಯಾಗಿ ಪರಿವರ್ತಿಸ್ತೀನಿ, ಅಂದರೆ ಅದರಲ್ಲಿ ಒಂದು ಬದಲಾವಣೆಯನ್ನು ತರ್ತೀನಿ. ಒಟ್ಟಾರೆಯಾಗಿ ನಿಮ್ಮ ಕರ್ಮಗಳ ಶುದ್ಧೀಕರಣ ನಡೀತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ಸ್ವಲ್ಪ ನೋವುಗಳಾಗಿರ್ಬೋದು, ಕಾಟಾಟಗಳಾಗಿರ್ಬೋದು ನಿಮ್ಮನ್ನು ಕಾಡ್ತಾ ಇದ್ದಾವೆ. ಅಂದರೆ ಕೆಲವು ಪಾಠಗಳನ್ನು ಕಲಿಯೋದಿದೆ, ಹಾಗೆ ನೀವು ಕೂಡ ಕೆಲವರಿಗೆ ಪಾಠಗಳನ್ನು ಕಲಿಸೋದಿದೆ. ಹಾಗೆ ಸಮಯ, ಸಂದರ್ಭ, ಪರಿಸ್ಥಿತಿಗಳನ್ನು ನೀವು ಅರ್ಥ ಮಾಡ್ಕೊಳ್ಳುವಂಥ ಸಂದರ್ಭವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಇದೇ ಕಷ್ಟದ ಸ್ಥಿತಿಗತಿಗಳನ್ನು ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ನಾನು ಇಡೋದಿಲ್ಲ, ಅಂದರೆ ಸ್ಥಿರವಾಗಿರಲಿಕ್ಕೆ ನಾನು ಬಿಡೋದಿಲ್ಲ, ನಾನು ನಿಮ್ಮ ಜೊತೆಗಿದ್ದೀನಿ. ಅಂದರೆ ನಿಮ್ಮ ಬದಲಾವಣೆ, ನಿಮ್ಮನ್ನು ಒಂದು ಒಳ್ಳೆಯ ತೀರಕ್ಕೆ ಸೇರಿಸೋದು ನನ್ನ ಜವಾಬ್ದಾರಿಯಾಗಿದೆ. ಯಾಕಂದರೆ ನೀವು ನಿಮ್ಮ ಇಚ್ಛೆಗಳನ್ನಾಗಿರ್ಬೋದು, ಕನಸುಗಳನ್ನಾಗಿರ್ಬೋದು, ನಿಮ್ಮ ಜೀವನದ ಸಂಪೂರ್ಣ ಭಾರವನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಭರಿಸಿದ್ದೀರಾ ಅಂದರೆ ಅದನ್ನು ನಾನು ಪ್ರೀತಿಯಿಂದ ಆ ಭಾರವನ್ನು ಹೊತ್ತಿದ್ದೇನೆ. ಹಾಗಾಗಿ ನಾನು ನಿಮ್ಮನ್ನು ಒಂದು ಒಳ್ಳೆಯ ದಡದತ್ತ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅದರ ಪ್ರಕಾರನೇ ಈ ಸಮಯದಲ್ಲಿ ಕೆಲವು ಸೋಲ್ ಎನರ್ಜಿಗಳು ನಿಮ್ಮ ಹತ್ತಿರಕ್ಕೆ ಬರ್ತಾ ಇದ್ದಾವೆ. ಹಾಗೆ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಬದುಕು ಏನು ಅನ್ನುವ ಒಂದು ನಿಜ ಸ್ವರೂಪ ಈಗ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಅಂದರೆ ಒಂದು ಸತ್ಯದ ಅರಿವು ನಿಮಗೆ ಆಗ್ತಾ ಇದೆ ಕೆಲವು ವಿಚಾರಗಳಲ್ಲಿ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಇಷ್ಟು ದಿನ ಇದ್ದ ಗೊಂದಲ ಈಗ ತಣ್ಣಗಾಗ್ತಾ ಇದೆ. ಒಂದು ಹೊಸ ಅವಕಾಶ ನಿಮ್ಮನ್ನು ಬಂದು ಒಂದು ಹೊಸ ಭರವಸೆಯ ಮೂಲಕ ಸೇರ್ತಾ ಇದೆ. ಹಾಗೆ ಬಾಬಾರವರ ಆಶೀರ್ವಾದದಿಂದ ನಿಮ್ಮ ಮನಸ್ಸಿಗೆ ಶಾಂತಿ, ಹಾಗೆ ಮನೆಗೆ ಸಮೃದ್ಧಿ, ಬದುಕಿಗೆ ಹೊಸ ದಾರಿ ತೆರೆದುಕೊಳ್ಳಲಿದೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಬಾಬಾ ಹೇಳ್ತಿದ್ರೆ ಆತಂಕ ಬೇಡ, ನಿಮ್ಮ ಪ್ರಾರ್ಥನೆ ವ್ಯರ್ಥವಾಗಿಲ್ಲ. ಅಂದರೆ ನಿಮ್ಮನ್ನು ನಾನು ಬಿಟ್ಕೊಡೋದಿಲ್ಲ, ನಿಮ್ಮ ಕೈ ಹಿಡಿದು ನಾನು ಮುಂದೆ ಸಾಗ್ತಾ ಇದ್ದೀನಿ. ಆ ಭರವಸೆ ನಿಮ್ಮಲ್ಲಿದ್ದರೆ ನೀವು ಅಂದ್ಕೊಂಡ ದಡವನ್ನು ನೀವು ಆದಷ್ಟು ಬೇಗನೆ ಸೇರ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಮನುಷ್ಯರು ಅಂದಮೇಲೆ ಪ್ರತಿ ಮನೆಯಲ್ಲೂ ಕೆಲವು ಚಿಂತೆಗಳಿರ್ತವೆ, ಹಣದ ಕೊರತೆ ಇರುತ್ತೆ, ಕುಟುಂಬದಲ್ಲಿ ಜಗಳ ಇರುತ್ತೆ, ಒತ್ತಡ ಕಾಡ್ತಾ ಇರ್ತವೆ ಕೆಲವು ವಿಚಾರಗಳಲ್ಲಿ, ಅಥವಾ ಒಂದು ಪ್ರೀತಿಯ ನೋವು ಕಾಡ್ತಾ ಇರುತ್ತೆ. ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಪರ್ಟಿಕ್ಯುಲರ್ ಆಗಿ ನಿಮಗೆ ಅಂತಲೇ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ ಇದನ್ನು ಹಲವಾರು ಜನ ನೋಡ್ತಾ ಇದ್ದೀರಿ ಅಂದರೆ ಅವರವರ ಸಮಸ್ಯೆಗಳಿಗೆ ತಕ್ಕ ಹಾಗೆ ಇಲ್ಲಿ ಪರಿವರ್ತನೆ ಸಿಗ್ತಾ ಹೋಗುತ್ತೆ, ಸೂಚನೆಗಳು ಕೂಡ ಅದಕ್ಕೆ ತಕ್ಕ ಹಾಗೆ ಸಿಗ್ತಾ ಹೋಗ್ತವೆ. ಒಟ್ಟಾರೆಯಾಗಿ ನೀವು ಕೂಡ ಇದೇ ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ ಈ ಸಮಯದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಕನಸುಗಳು ದೊಡ್ಡದಾಗಿರ್ಬೋದು, ಅದಕ್ಕೆ ಅದು ಆಗ್ತಾ ಇಲ್ಲ ಅಂತೇಳಿ ನಿಮಗೆ ಅನಿಸಿದೆ. ಆದರೆ ಅವು ಸಾಧ್ಯವಾಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಆತ್ಮ ಹೇಳ್ತಾ ಇದೆ, ನೀವು ಹಾದಿ ತಪ್ಪಿಲ್ಲ, ಕೇವಲ ಸ್ವಲ್ಪ ತಾಳ್ಮೆಯಿಂದ ವ್ಯವಹರಿಸಬೇಕಾಗಿತ್ತು ಅಂತ ಹೇಳಿ ಈಗ ನೀವು ಪಶ್ಚಾತ್ತಾಪಪಟ್ಟು ನಿಮ್ಮ ದಾರಿಯಲ್ಲಿ ಸುಧಾರಣೆಯನ್ನು ತಂದ್ಕೊಂಡಿದ್ದೀರ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ನಿಮ್ಮತ್ತ ಬರ್ತಾ ಇದ್ದಾವೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಶಾಂತಿ ಬೇಕಾಗಿದೆ. ಅಂದರೆ ಆ ಶಾಂತಿಯಿಂದ ನಿಮ್ಮ ದೇಹದ ಆರೋಗ್ಯ ಸುಧಾರಣೆ ಆಗುತ್ತೆ. ಇಲ್ಲ ಅಂದರೆ ಆರೋಗ್ಯದಲ್ಲಿ ದೈಹಿಕವಾಗಿ ಇನ್ನೂ ಹೆಚ್ಚಿನ ಏರುಪೇರನ್ನು ಅನುಭವಿಸ್ತೀರ. ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಸಮಸ್ಯೆಗಳು ಬಂದಿದ್ದಾವೆ, ಚಿಂತೆಗಳಿದ್ದಾವೆ, ಮುಂದಿನ ಭವಿಷ್ಯಕ್ಕಾಗಿರ್ಬೋದು, ಇಲ್ಲ ಕೆಲವು ವಿಚಾರದಲ್ಲಿ ಪರಿವರ್ತನೆಗೋಸ್ಕರ, ಮುಂದಿನ ಜೀವನದ ಬಗ್ಗೆ, ಮಕ್ಕಳ ಜೀವನದ ಬಗ್ಗೆ, ಹೀಗೆ ಅನೇಕ ರೀತಿಯ ಚಿಂತೆಗಳನ್ನು ಮಾಡ್ತಾ ಇದ್ದೀರಾ. ಆದರೆ ಅವುಗಳನ್ನ ಚಿಂತನೆಗಳಾಗಿ ಬದಲಾಯಿಸಿ, ಅಂದರೆ ಅವುಗಳಲ್ಲಿ ಒಂದು ಬಲವಾದ ವಿಶ್ವಾಸವನ್ನು ಇಡಿ, ಖಂಡಿತ ಒಳ್ಳೆಯದಡವನ್ನು ಸೇರುತ್ತೆ. ನನ್ನ ಕರ್ಮಗಳ ಉದ್ದೇಶ ಬದಲಾಗಿದೆ, ಅದರ ತಕ್ಕ ಹಾಗೆ ಬಾಬಾ ನನ್ನ ಕೈ ಬಿಡೋದಿಲ್ಲ, ಅವರು ನನಗೆ ಒಂದೊಂದೇ ದಾರಿಯನ್ನು ತೆರೆದು ಕೊಡ್ತಾ ಇದ್ದಾರೆ ಅನ್ನುವ ನಿಮ್ಮ ವಿಶ್ವಾಸ ನಿಮ್ಮನ್ನು ಸಫಲ ವ್ಯಕ್ತಿಗಳನ್ನು ಆಗಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೃತಿಗೆಡಬೇಡಿ. ಮನುಷ್ಯ ಆದಮೇಲೆ ಅನೇಕ ರೀತಿಯ ಸಮಸ್ಯೆಗಳು ಎದುರಾಗ್ತವೆ, ಹಾಗೆ ಕೆಲವು ತಪ್ಪುಗಳು ಕೂಡ ಆಗ್ಬಿಡ್ತವೆ. ಅಂದರೆ ಏನಾಗುತ್ತೆ ಅಂದರೆ, ಕೆಲವೊಂದು ಸರಿ ಜೀವನದಲ್ಲಿರುವ ನಿರಾಸೆಗಳಾಗಿರ್ಬೋದು, ಇಲ್ಲ ಕೇವಲ ದುಃಖ, ಕಷ್ಟ, ಸಮಸ್ಯೆಗಳನ್ನೇ ಎದುರಿಸಿರ್ತೀವಲ್ವ. ಹಾಗಾಗಿ ಇಂಥ ಸಮಯದಲ್ಲಿ ನಿಮ್ಗೆ ಏನನ್ಸುತ್ತೆ, ಇಷ್ಟೇ ಬಿಡು ನನ್ನ ಜೀವನ ಅನ್ನೋ ರೀತಿಲಿ ನೀವು ನಿಮ್ಮನ್ನು ಹಳಿದುಕೊಳ್ತಾ ಇರ್ತೀರ. ಬಾಬಾ ಇಲ್ಲಿ ಬೇಡ ಅಂತ ಇದ್ದಾರೆ, ಆ ರೀತಿ ದುರ್ಬಲತೆಗೆ ಜಾರಬೇಡಿ. ನಿಮ್ಮಲ್ಲೂ ಕೂಡ ಒಂದು ವಿಶೇಷತೆ ಅನ್ನೋದಿದೆ, ಅದನ್ನು ಗುರುತಿಸಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಈಗ ಮಾಡಿದ್ದೀರಾ ಇಲ್ಲ ಅಂತಲ್ಲ ಪ್ರಾಮಾಣಿಕ ಪ್ರಯತ್ನ, ಆದರೆ ನಿರಾಸೆಗೊಳಗಾಗಿ ಅಲ್ಲ, ಒಂದಲ್ಲ ಒಂದು ದಿನ ನನಗೆ ಒಂದು ಒಳ್ಳೆಯ ಸಮಯ ಶುರುವಾಗುತ್ತೆ. ಯಾಕಂದರೆ ನಾನು ಯಾರಿಗೂ ಕೆಟ್ಟ ಸಮಯವನ್ನು ಕೊಟ್ಟಿಲ್ಲ, ಹಾಗಾಗಿ ನನ್ನ ಸಮಯ ಕೂಡ ಒಳ್ಳೆಯದಾಗಿ ಪರಿವರ್ತನೆ ಆಗ್ತಾ ಇದೆ ಅನ್ನುವ ನಂಬಿಕೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ತುಂಬಿಸೋದ್ರ ಜೊತೆಗೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಆ ಕಡೆನೇ ನೀವು ಮುಖ ಮಾಡುವಂತೆ ಮಾಡಿದೆ. ನೀವು ಅಂದ್ಕೊಂಡಿದ್ದೀರ ಕಾರಣವಿಲ್ಲದೆ ಇಲ್ಲಿ ಏನೂ ನಡೆಯೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ಬಾಬಾ ನಿಮ್ಮ ಕಡೆ ಬಂದಿದ್ದಾರೆ ಅಂದರೆ ಅದು ನಿಮ್ಮ ಆಯ್ಕೆ ಅಲ್ಲ, ಅಂದರೆ ಗುರುವನ್ನು ನೀವು ಆಯ್ಕೆ ಮಾಡ್ಕೊಂಡಿಲ್ಲ, ಆ ಗುರುವೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಒಂದು ಬದಲಾವಣೆಯನ್ನು ಕಾಣ್ತೀರಾ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಇಲ್ಲಿ ಪರಿವರ್ತನೆ ಸಿಗ್ತಾ ಇದೆ. ಹಾಗೆ ಕೆಲವರಿಗೆ ಉಡುಗೊರೆ ಕೂಡ ಈಗಾಗಲೇ ಸಿಕ್ಕಿದೆ. ಮುಂದೆ ಕೂಡ ಅಂದರೆ ಮುಂದಿನ 3 ದಿನಗಳಲ್ಲಿ ಮತ್ತೆ ನಿಮಗೆ ಉಡುಗೊರೆ ಸಿಗುತ್ತೆ ಅನ್ನುವ ರೀತಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಅದು ಯಾವುದೇ ರೀತಿಯಲ್ಲಾಗಿರ್ಬೋದು, ಯಾರೋ ನಿಮಗೆ ಇಷ್ಟವಾದ ವ್ಯಕ್ತಿ ನಿಮ್ಮ ಎದುರಿಗೆ ಬರೋದಾಗಿರ್ಬೋದು, ಆಕಸ್ಮಿಕವಾಗಿ ನಿಮ್ಮ ಸ್ನೇಹಿತರಾಗಿರ್ಬೋದು, ಇಲ್ಲ ನಿಮ್ಮ ತಾಯಿ, ತಂದೆ, ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಲಿಕ್ಕೆ ಬರೋದಾಗಿರ್ಬೋದು. ಇದು ಕೂಡ ಅವರಿಗೆ ಒಂದು ಉಡುಗೊರೆಯಾಗಿ ಪರಿಣಾಮ ಬೀರುತ್ತೆ. ಕೆಲವರು ನಿಮಗೆ ವಸ್ತುಗಳ ಮೂಲಕ ಉಡುಗೊರೆ ಕೊಡಲೂಬಹುದು. ಕೆಲವರಿಗೆ ಇಲ್ಲಿ ಒಂದು ಸಂದೇಶ ಸಿಗ್ತದೆ, ನೀವು ಈಗ ಸಿಕ್ಕಿ ಹಾಕಿಕೊಂಡಿರುವ ಒಂದು ಬಲೆಯಿಂದ, ಅಂದರೆ ಒಂದು ಜೈಲಿನಿಂದ, ಅಂದರೆ ಒಂದು ಸಂಕೋಲೆಯಿಂದ ಹೊರಬರುವ ಸಮಯ ಶುರುವಾಗಿದೆ. ಅಂದರೆ ಒಂದು ಹಳೆಯ ಒಂದು ಕೆಟ್ಟ ಅಧ್ಯಾಯ ನಿಮ್ಮ ಜೀವನದಿಂದ ಹೊರ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಸೀಮಿತ ವಿಚಾರಗಳಿದ್ದಾವೆ, ಆದರೆ ಇಲ್ಲಿ ಆ ಸೀಮಿತ ವಿಚಾರಗಳನ್ನು ಮೀರಿ ಒಂದು ಹೊಸ ಯೋಜನೆಗಳಾಗಿರ್ಬೋದು, ಒಂದು ಹೊಸ ಆರಂಭಗಳಾಗಿರ್ಬೋದು ನಿಮ್ಮೆಡೆಗೆ ಬರ್ತಾ ಇದ್ದಾವೆ. ಯಾಕಂದರೆ ಆ ರೀತಿಯ ಪುಣ್ಯವನ್ನು ಈ ಸಮಯದಲ್ಲಿ ನೀವು ವೃದ್ಧಿ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಕರ್ಮ ಅದರ ಫಲವನ್ನು ನಿಮ್ಮ ಬಳಿಗೆ ತರ್ತಾ ಇದೆ ಈ ಸಮಯದಲ್ಲಿ.
ಈ ಸಮಯದ ಎನರ್ಜಿ ಪ್ರಕಾರ ಇಲ್ಲಿ ನಿಮಗೆ ಒಂದು ಸಣ್ಣದಾದ ಪರಿಹಾರ ಸಿಗ್ತಾ ಇದೆ. ಅಂದರೆ ಯಾವ ರೀತಿ ಅಂದರೆ, ನೀವು ಒಂದು ಚಿಕ್ಕದಾದ ಬೆಳ್ಳಿಯ ಉಂಗುರ ಆಗಿರ್ಬೋದು, ಇಲ್ಲ ಬೆಳ್ಳಿಯ ಚೈನ್ ಆಗಿರ್ಬೋದು, ಕಾಲ್ಗೆಜ್ಜೆ ಆಗಿರ್ಬೋದು, ನೀವು ಧರಿಸ್ಬೇಕು. ಅಂದರೆ ಅದನ್ನು ಒಂದು ಶುದ್ಧವಾದ ಲೋಟದಲ್ಲಿ ನೀರಿಗೆ ಹಾಕಿ ಅದನ್ನು ಒಂದು ದಿನ ಇಡಬೇಕು ದೇವರ ಕೋಣೆಯಲ್ಲಿ. ನಂತರ ದೇವರ ಸ್ಮರಣೆಯೊಂದಿಗೆ ಅದನ್ನು ನೀವು ಧರಿಸ್ಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ಯಾಕಂದರೆ ಬೆಳ್ಳಿ ಚಂದ್ರನನ್ನು ಸೂಚಿಸುತ್ತೆ. ಚಂದ್ರ ಇಲ್ಲಿ ಮನಸ್ಸು ಕಾರಕ ಹಾಗೆ ತಾಯಿ ಕಾರಕ ಗ್ರಹ ಆಗಿರೋದ್ರಿಂದ ನಿಮಗೆ ಅವರ ಬೆಂಬಲದ ಅವಶ್ಯಕತೆ ಈ ಸಮಯದಲ್ಲಿ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಸ್ವಲ್ಪ ಚಿಂತೆ ಕಡಿಮೆ ಆಗುತ್ತೆ, ಹಾಗೆ ನೆಮ್ಮದಿಯಾಗಿ ನೀವು ಮುಂದೆ ಏನು ಮಾಡಬೇಕು ಅಂತೇಳಿ ಯೋಚಿಸಲಿಕ್ಕೆ ಸಾಧ್ಯ ಮಾಡಿಕೊಡ್ತಾರೆ ಆ ಗುರು, ಆ ಚಂದ್ರನು. ಹಾಗಾಗಿ ಇಲ್ಲಿ ಈ ಸಮಯದಲ್ಲಿ ನಿಮಗೆ ಇದರ ಅವಶ್ಯಕತೆ ಇದೆ, ಖಂಡಿತ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಗುರುವಾರ ಗುರುಪುಷ್ಯಾಮೃತ ಯೋಗ ಇದೆ. ಆ ಯೋಗದಲ್ಲಿ ನೀವು ಬೆಳ್ಳಿಗಜ್ಜೆಯನ್ನು ತಂದು, ಇಲ್ಲ ಒಂದು ಉಂಗುರ, ಈ ರೀತಿಯಾಗಿ ಒಂದು ಗುಂಡನ್ನಾದರೂ, ಬೆಳ್ಳಿ ಗುಂಡನ್ನಾದರೂ ತಂದು ಒಂದು ದಾರದಲ್ಲಿ ಪೋಣಿಸಿ ಕುತ್ತಿಗೆ ಇಲ್ಲ ಕೈಗೆ ಕಟ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯ ಫಲಿತಾಂಶವನ್ನು ನೀವು ಅನುಭವಿಸ್ತೀರಾ. ಈ ಸಮಯದಲ್ಲಿ ಗುರು ನಿಮ್ಮ ಜೊತೆ ಇರೋದ್ರಿಂದ, ಅಂದರೆ ಅವರ ಬಲ ನಿಮ್ಮಲ್ಲಿ ಹೆಚ್ಚಾಗಿ ಇರೋದ್ರಿಂದ ನೀವು ಸಕಾರಾತ್ಮಕವಾಗಿ ಯೋಚಿಸ್ತೀರಿ. ಕೋಪ ಆಗಿರ್ಬೋದು, ಅಸಹನೆ ಆಗಿರ್ಬೋದು ಕಡಿಮೆ ಆಗುತ್ತೆ. ತಾಳ್ಮೆ, ಸಹಾನುಭೂತಿ, ಕರುಣೆ ಹೆಚ್ಚಾಗ್ತಾ ಇದೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ, ಮನುಷ್ಯತ್ವ, ಮಾನವೀಯತೆ ಅನ್ನೋದು ಹೆಚ್ಚಾಗ್ತದೆ. ಇದಕ್ಕೆ ಪ್ರಕೃತಿ ಕೂಡ ನಿಮಗೆ ಸ್ಪಂದಿಸ್ತಾ ಇದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಗುಣಗಳನ್ನು ಕಂಡು ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗಿ ನಿಮ್ಮ ಸುತ್ತ ಪ್ರವಹಿಸ್ತಾ ಇದ್ದಾವೆ. ಹಾಗಾಗಿ ಈ ಸಮಯದಲ್ಲಿ ನೀವು ಕೆಲವು ಏನು ಅಂದ್ಕೊಳ್ತೀರೋ ವಿಚಾರಗಳಲ್ಲಿ ಅವು ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರು ಮಾಡ್ತವೆ ಚಮತ್ಕಾರದ ರೂಪದಲ್ಲಿ. ನೀವು ಅಂದ್ಕೊಳ್ತೀರಾ, ನಾನು ಬೆಳಗ್ಗೆ ಹೀಗೆ ಅಂದ್ಕೊಂಡಿದ್ದೆ, ಆಗಲೇ ಆಗ್ಬಿಡ್ತಲ್ಲ, ಅಂದರೆ ನಾನು ಬೆಳಗ್ಗೆ ಯಾರೋ ಬೇಕು ಅಂದರೆ ನಿಮಗೆ ಪ್ರೀತಿ ಪಾತ್ರರು ನೋಡಬೇಕು ಅಂತೇಳಿ ಅಂದ್ಕೊಂಡಿದ್ದೆ, ಅವ್ರು ಕಂಡುಬಿಟ್ರಲ್ಲ, ಅಂದರೆ ಬಂದುಬಿಟ್ರಲ್ಲ ಅಂತೇಳಿ ಅಂದ್ಕೊಳ್ತೀರಾ. ಇಲ್ಲ ಏನೋ ಸಿಗಬೇಕು ಅಂತೇಳಿ ಬಯಸಿದ್ರಿ, ಅದು ಸಿಕ್ಬಿಡ್ತು, ಯಾರದ್ದೋ ಮೂಲಕ ತಂದುಕೊಟ್ರು. ಈ ರೀತಿಯಾಗಿ ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ತೀರ ಅಂದರೆ ಒಳ್ಳೆಯದನ್ನು, ಒಂದು ವಿದ್ಯಾಭ್ಯಾಸದಲ್ಲಿ ಒಂದು ಉತ್ತಮ ಅಂಕ ಬೇಕು, ಹಾಗೆ ಅದ್ರ ಬಗ್ಗೆ ನಾನು ಚೆನ್ನಾಗಿ ಓದಬೇಕು, ಇಲ್ಲ ನಾನು ವಿದೇಶಕ್ಕೆ ಹೋಗಬೇಕು, ಈ ರೀತಿ ಪರಿವರ್ತನೆ ತಗೊಳ್ಬೇಕು, ಏನದ್ರಲ್ಲಿ ಒಂದು ಅಡ್ಡಿ ಆತಂಕಗಳಾಗಿ ಬ್ಲ್ಯಾಕೇಜ್ಗಳು ಉಂಟಾಗಿದ್ವಲ್ಲ ಅವೆಲ್ಲವನ್ನು ದೂರ ಮಾಡಿಕೊಳ್ಳುವ ಸುಸಮಯ ಇದಾಗಿದೆ. ಅಂದರೆ ಒಂದು ಚಮತ್ಕಾರಿ ಸಮಯ ನಿಮ್ಮ ಜೀವನದಲ್ಲಿ ಶುರುವಾಗಿದೆ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ಏನು ಬೇಕೋ ಅದರ ಬಗ್ಗೆ ಒಂದು ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ಸಕಾರಾತ್ಮಕವಾಗಿ ಯೋಜಿಸಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಅವುಗಳನ್ನು ಜೋಡಿಸ್ತಾ ಹೋಗಿ. ಆಗ ನಿಮ್ಮ ಜೀವನದಲ್ಲಿ ಆಗುವ ಚಮತ್ಕಾರಗಳಿಂದ ನೀವೇ ಆಶ್ಚರ್ಯಚಕಿತರಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವರ ವ್ಯಕ್ತಿತ್ವದಲ್ಲಿ ಒಂದು ಕಲಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಕಲ್ಪನೆಗಳ ಶಕ್ತಿ ಬೆಳೀತಾ ಇದೆ. ಮನಸ್ಸು ಹೊಸದನ್ನು ಅಂದರೆ ಒಂದು ರಚಿಸಲು ಪ್ರೇರಣೆಯನ್ನು ಕೊಡ್ತಾ ಇದೆ ನಿಮಗೆ. ಅಂದರೆ ಯಾವುದೋ ಒಂದು ಕಾರ್ಯದಲ್ಲಿ ನೀವು ಮುಂದುವರಿಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅದರಲ್ಲಿ ನಿಮಗೆ ಒಂದು ಭಾವನಾತ್ಮಕವಾಗಿ ಸ್ಪಂದನೆ ಸಿಗ್ತಾ ಇದೆ. ಖಂಡಿತವಾಗಿ ಒಳ್ಳೆಯದಾಗತ್ತೆ. ಅಂದರೆ ಒಂದು ಡ್ಯಾನ್ಸ್ ಕ್ಲಾಸಿಗೆ ಸೇರೋದಾಗಿರ್ಬೋದು, ಇಲ್ಲ ಹಾಡು ಹೇಳೋದಾಗಿರ್ಬೋದು, ಒಟ್ಟಾರೆಯಾಗಿ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಮುಂದೆ ಸಾಗಿ ಭಜನೆ ಮಾಡೋದಾಗಿರ್ಬೋದು, ಇಲ್ಲ ಇದೇ ರೀತಿ ಯಾವ್ಯಾವುದೋ ರೀತಿಯಲ್ಲಿ ನೀವು ಪರಿವರ್ತನೆಯನ್ನು ಈ ಸಮಯದಲ್ಲಿ ಕಂಡುಕೊಳ್ತಾ ಇದ್ದರೆ ಅದು ಒಳ್ಳೆಯ ಉದ್ದೇಶದ ಕಡೆ, ಒಳ್ಳೆಯ ದಾರಿ ಕಡೆ ಸಾಗಿ.
ಈ ಸಮಯದಲ್ಲಿ ಕೆಲವರ ಒಂದು ಶಕ್ತಿ ಯಾವ ರೀತಿ ಪರಿವರ್ತನೆ ಆಗಿದೆ ಅಂದರೆ, ಅವರ ಭಾವನೆಗಳು ಶುದ್ಧವಾಗಿರೋದ್ರಿಂದ ಸಂಬಂಧಗಳಲ್ಲಿ ಸ್ನೇಹ ಉಂಟಾಗ್ತದೆ, ಪ್ರೀತಿ ವಿಶ್ವಾಸ ಬೆಳೆಸುವ ಸಾಮರ್ಥ್ಯ ಕೂಡ ನಿಮ್ಮಲ್ಲಿ ಹೆಚ್ಚಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದಕ್ಕೋಸ್ಕರ ನೀವು ಧ್ಯಾನ ಮಾಡಬೇಕು, ಹಾಗೆ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಬೇಕು. ಇವುಗಳನ್ನು ನೀವು ಎಷ್ಟು ನಿಮ್ಮ ಜೀವನದಲ್ಲಿ ಪ್ರಮುಖ ಅಂತ ಹೇಳಿ ಅಂದ್ಕೊಳ್ತೀರೋ, ಅಂದರೆ ಒಳ್ಳೆಯದಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮ್ಮನ್ನು ಅರಸಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮ ಮನಸ್ಸು ಆತ್ಮಜ್ಞಾನ ಹಾಗೆ ಒಳಗಿರುವ ಒಂದು ಶಕ್ತಿಯ ಅರಿವನ್ನು ಹೆಚ್ಚಿಸುತ್ತೆ. ಇದರಿಂದ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗಲಿಕ್ಕೆ ಬಿಡೋದಿಲ್ಲ. ಹಾಗೆ ಯಾರಾದರೂ ನಿಮಗೆ ಏನಾದರೂ ತೊಂದರೆ ಕೊಡಲಿಕ್ಕೆ ಬಂದರೆ ಅದು ಕೂಡ ನಿಮಗೆ ಗೊತ್ತಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಇದೇ ಗುರುವಾರ ನೀವು ನಿಮ್ಮ ಕೈಲಾದರೆ ಒಂದು ಉಪವಾಸದ ಸೇವೆಯನ್ನು ಮಾಡಿ, ಅಂದರೆ ಒಂದು ಹೊತ್ತು ನೀವು ಭಗವಂತನ ಹೆಸರಲ್ಲಿ ಉಪವಾಸ ಮಾಡಿ, ಗುರುವಿನ ಹೆಸರಲ್ಲಿ. ಹಾಗೆ ಎರಡು ಹೊತ್ತು ನೀವು ಏನಾದರೂ ಊಟವನ್ನು ಮಾಡ್ಬೋದು. ಹಾಗೆ ಇವತ್ತಿನ ದಿನ ಅಂದರೆ ಗುರುವಾರ ಗುರುಪುಷ್ಯಾಮೃತ ಯೋಗ ಇರೋದ್ರಿಂದ ನೀವು ಗುರುವಿನ ದೇವಸ್ಥಾನಕ್ಕೆ, ಬಾಬಾರವರ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮ್ಮಲ್ಲಿರುವ ಒಂದು ಕೊಂಚ ನೆಗೆಟಿವಿಟಿ ದೂರ ಮಾಡ್ತಾರೆ, ಹೀಲ್ ಮಾಡ್ತಾರೆ. ಹಾಗೆ ಅವರು ಅಲ್ಲಿರುವ ಒಂದು ಸಕಾರಾತ್ಮಕ ಒಂದು ಎನರ್ಜಿಯನ್ನು ನಿಮ್ಮ ಮೇಲೆ ತುಂಬಿಸಿ ನಿಮ್ಮನ್ನು ಕಳಿಸ್ತಾರೆ. ಅಂದರೆ ಮತ್ತೆ ನೀವೊಂದು ಶಕ್ತಿಯುತವಾಗಿ ಹೊಸ ಹುರುಪನ್ನು ಹೊಂದುತ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ರಿಸಲ್ಟ್ ಆಗ್ತಾ ಇದೆ. ಹಾಗೆ ಇದೇ ಗುರುವಾರದ ದಿನ ನೀವು ನಿಮ್ಮ ಕೈಲಾದರೆ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಹಾಗೆ ಕಡಲೆಕಾಳಾಗಿರ್ಬೋದು, ಈ ರೀತಿಯ ವಸ್ತುಗಳನ್ನು ದಾನ ಮಾಡ್ಬೋದು. ಅಂದರೆ ಬೆಳ್ಳಿಯನ್ನು ದಾನ ಮಾಡಲಿಕ್ಕೆ ಸಾಧ್ಯವಿದ್ದರೂ ಮಾಡಿದರೆ ಅತ್ಯಂತ ಶುಭ. ಅಂದರೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಉಡುಗೊರೆಯ ರೂಪದಲ್ಲಿ ಯಾರಿಗಾದರೂ ಒಂದು ಬೆಳ್ಳಿಯ ಕಾಲ್ಗೆಜ್ಜೆಯನ್ನು ಚಿಕ್ಕ ಮಗುವಿಗೆ ಕೊಡಿಸಿದ್ರು, ಅಂದರೆ ನಿಸ್ಸಹಾಯಕರಿಗೆ ಅದನ್ನು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲಲ್ಲ ಅಂಥವರಿಗೆ ಕೊಡಿಸಿದರೆ ನಿಮ್ಮ ಜೀವನದಲ್ಲಿ ಒಂದು ಲಕ್ಷ್ಮಿಯ ಪ್ರಭೆ ಹೆಚ್ಚಾಗತ್ತೆ. ಅಂದರೆ ಆಕರ್ಷಣೆಯನ್ನು ಹೊಂದಿದ್ದೀರಾ. ಅಂದರೆ ಯಾವೆಲ್ಲ ರೀತಿಯಲ್ಲಿ ಒಂದು ಸ್ಟ್ರಕ್ ಆಗಿದೆಯಲ್ಲ, ವ್ಯಾಪಾರದಲ್ಲಾಗಿರ್ಬೋದು, ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಬೇಕು, ಇಲ್ಲ ಮದುವೆಯಲ್ಲಿ ಏನೋ ಒಂದು ವಿಳಂಬ ಆಗ್ತಾ ಇದೆ, ಇಲ್ಲ ಒಂದು ತಾಯ್ತನದಲ್ಲಿ ಏನೋ ಒಂದು ವಿಳಂಬ ಆಗ್ತಾ ಇದೆ ಅಂದರೆ ಈ ರೀತಿಯ ಒಂದು ಸಣ್ಣ ಸೇವೆಯನ್ನು ಒಂದು ದಯೆ, ಕರುಣೆ, ಪ್ರೇಮದ ಭಾವವನ್ನು ಹೊಂದಿ ನೀವು ಮಾಡಿದಾಗ ನಿಷ್ಕಲ್ಮಶ ಭಾವದಿಂದ ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ. ಅದು ನೀವು ಯಾವ ರೀತಿಲಿ ಬಯಸ್ತಾ ಇದ್ದೀರೋ ಅದೇ ರೀತಿಯಲ್ಲಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವಿನಿಂದ ನಿಮಗೆ ಅದ್ಭುತವಾದ ಸೂಚನೆ ಸಿಗ್ತಾ ಇದೆ. ನಂಬಿಕೆ ಇಟ್ಟು ಮಾಡ್ಕೊಳ್ರಿ, ಖಂಡಿತವಾಗಿ ಅದ್ಭುತವಾದ ಒಂದು ಪರಿವರ್ತನೆ ನಿಮಗೆ ಸಿಗುತ್ತೆ. ಈ ಸಮಯದ ಪ್ರಕಾರ ನೀವು ಗುರುವಿನ ಶರಣದಲ್ಲಿದ್ದೀರಾ, ಅಂದರೆ ಗುರು ನಿಮ್ಮ ಜೊತೆ ಇರೋದ್ರಿಂದ ನೀವು ಗುರಿಯನ್ನು ಹೊಂದುತ್ತೀರಾ. ಆ ಗುರಿ ನಿಮ್ಮನ್ನು ದಾರಿ ತಪ್ಪಿಸುವುದಿಲ್ಲ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಯಾವ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ ಎಂಬ ಅರಿವು ನಿಮಗೆ ಉಂಟಾಗತ್ತೆ. ಆಗ ಅದರಿಂದ ಎಷ್ಟೋ ತಪ್ಪುಗಳಿಂದ ಹೊರಗೆ ಬರ್ತೀರಾ. ಹಾಗೆ ಕೆಲವು ವಿಚಾರಗಳಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲದೆ ಮುಂದುವರೆದು ಅದರಲ್ಲಿ ಸಫಲತೆಯನ್ನು ಪಡ್ಕೊಳ್ತೀರಾ. ಆ ರೀತಿಯಾಗಿ ಗುರುವು ನಿಮ್ಮ ಜೀವನದಲ್ಲಿ ಒಂದು ಅರಿವನ್ನು ಈ ಸಮಯದಲ್ಲಿ ಮೂಡಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಗುರುವಿನ ಮೇಲೆ ಒಂದು ದೃಢವಾದ ವಿಶ್ವಾಸವಿಟ್ಟು ಸಾಕ್ತಾ ಇದ್ದೀರಲ್ಲ, ಹಾಗಾಗಿ ಇಲ್ಲಿ ಕೆಲವು ಫಲಗಳನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ನೀವು ಯಾವ ವಿಚಾರದಲ್ಲಿ ಒಂದು ಅಧ್ಯಯನವನ್ನು ಮಾಡ್ತಿದ್ರೋ ಅದರಲ್ಲಿ ನಿಮಗೆ ಒಂದು ಶ್ರೇಷ್ಠವಾದ ಸ್ಥಾನಮಾನ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರುಗಳ ಆಶೀರ್ವಾದ ಸಿಗ್ತದೆ. ಹಾಗೆ ಒಂದು ಆಧ್ಯಾತ್ಮಿಕ ಚಿಂತನೆ ಕೂಡ ಹೆಚ್ಚಾಗುತ್ತೆ. ಧರ್ಮ, ಭಕ್ತಿ, ಒಂದು ಮಂತ್ರ, ಈ ಯೋಗದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ ಅನ್ನೋ ರೀತಿಲಿ ಒಟ್ಟಾರೆಯಾಗಿ ನಿಮ್ಮ ಜೀವನ ಒಂದು ಸಾರ್ಥಕತೆಯತ್ತ ಸಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದೇ ರೀತಿ ಒಂದು ಆರ್ಥಿಕ ಬಲ ಅಂದರೆ ಸಂಪತ್ತು, ಐಶ್ವರ್ಯ, ಸೌಭಾಗ್ಯ ಯಾವೆಲ್ಲ ರೀತಿಲಿ ನೀವು ಸಿಗಬೇಕು ಅಂತೇಳಿ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರೆ ಅದು ನಿಮ್ಮ ಜೀವನದಲ್ಲಿ ತುಂಬಿಸ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಒಂದು ಉತ್ತಮ ಕುಟುಂಬವನ್ನು, ಉತ್ತಮ ಜೀವನವನ್ನು ಬಯಸ್ತಾ ಇದ್ದೀರಾ, ಮತ್ತು ಸಂತಾನ ಅದರ ಸೌಖ್ಯವನ್ನು ಕೂಡ ಬಯಸ್ತಾ ಇದ್ದೀರಾ. ನನ್ನ ಮಡಿಲಲ್ಲಿರುವ ನನ್ನ ಮಕ್ಕಳ ಮಡಿಲನ್ನು ನಾನು ತುಂಬಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಸ್ಸಂದೇಹವಾಗಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಅದರ ಬಗ್ಗೆ ನಂಬಿಕೆಯಲ್ಲಿ ಖಂಡಿತವಾಗಿ ನೀವು ಬಯಸಿದ್ದು ಆದಷ್ಟು ಬೇಗನೆ ನಿಮ್ಮ ಜೀವನದಲ್ಲಿ ನಿಮಗೆ ಸಿಗತ್ತೆ. ಈ ಸಮಯದಲ್ಲಿ ಒಂದು ಬಲವಾದ ಒಂದು ವಿಶ್ವಾಸವನ್ನು ಇಟ್ಕೊಂಡು ಗುರು ಸೇವೆ ಮಾಡ್ತಿದ್ದಾರೆ. ಹಾಗಾಗಿ ಅವರು ಕೂಡ ಬಲವಾದ ಒಂದು ವ್ಯಕ್ತಿತ್ವವನ್ನು ನಿಮಗಾಗಿರ್ಬೋದು, ನೀವು ಬಯಸುವವರಿಗಾಗಿರ್ಬೋದು ಕೊಡ್ತಾ ಇದ್ದಾರೆ. ಅಂದರೆ ಗೌರವ ಮತ್ತು ಒಂದು ಸ್ಥಾನಮಾನವನ್ನು ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ಗುರುತಿಸಿಕೊಳ್ಳುವಲ್ಲಿ ನಿಮ್ಮನ್ನು ಸಕ್ಷಮರಾಗಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ಆಯ್ಕೆ ಮಾಡ್ಕೊಳ್ದಿದ್ರು ಆ ಗುರುವೇ ನಿಮಗೆ ಆ ಸ್ಥಾನಮಾನವನ್ನು ಆಯ್ಕೆ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿ ಒಂದು ಸತ್ಯ ಇದೆ, ಒಂದು ದಾನದ ಭಾವ ಇದೆ, ಕರುಣೆ ಇದೆ, ಧರ್ಮದ ಮಾರ್ಗದಲ್ಲಿ ನಡೀತಾ ಇದ್ದೀರಾ. ಆದರೂ ಕೂಡ ಈ ಸಮಯದಲ್ಲಿ ಕೆಲವು ಅಡೆತಡೆಗಳು ನಿಮ್ಮನ್ನು ತಡೆದು ನಿಲ್ಲಿಸಿದ್ವು. ಅಂದರೆ ಕೆಲವು ಪಾಠಗಳನ್ನು ನೀವು ಕಲಿಬೇಕಾಗಿತ್ತು, ಹಾಗಾಗಿ ನಿಲ್ಲಿಸಿದ್ರು. ಆದರೆ ಈ ಸಮಯದಲ್ಲಿ ಆ ದಾರಿಯನ್ನು ನಿರರ್ಗಳವಾಗಿ ನಿಮಗಾಗಿ ತೆರೆದಿದ್ದಾರೆ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ನಿಮಗೆ ಆದಷ್ಟು ಬೇಗನೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಗುರುಬಲ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ, ನೀವು ಗುರುವಿನ ಶರಣದಲ್ಲಿರೋದ್ರಿಂದ ಇಲ್ಲಿ ನಿಮಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಸೌಲಭ್ಯಗಳು ಸಿಗ್ತವೆ ಅಂತೇಳಿ ಇಲ್ಲಿ ಬಾಬಾ ಹೇಳಿದ್ದಾರೆ. ಅದೇ ರೀತಿ ಇಲ್ಲಿ ಕೆಲವರಿಗೆ ಅಸಾಮಾನ್ಯ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ತಂತ್ರಜ್ಞಾನದಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ರಾಜಕೀಯದಲ್ಲಾಗಿರ್ಬೋದು, ವ್ಯಾಪಾರಗಳಲ್ಲಿ ಒಂದು ಏರಿಕೆಯನ್ನು ಕಾಣ್ತೀರಾ. ಅಂದರೆ ಗುರುವಿನಲ್ಲಿ ನೀವು ಎಷ್ಟು ದೃಢವಾದ ನಂಬಿಕೆ ಇಟ್ಟು ಪರಿವರ್ತನೆಯನ್ನು ತಗೊಳ್ತಾ ಇದ್ದೀರ ಸಮಯದಲ್ಲಿ. ಹಾಗಾಗಿ ಈ ರೀತಿಯ ಒಂದು ಆಕರ್ಷಕ ವ್ಯಕ್ತಿತ್ವವನ್ನು ಬಾಬಾ ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶಗಳು ಕೂಡ ಸಿಗ್ತವೆ. ವಿದೇಶಕ್ಕೆ ಹೋಗಿ ಪ್ರವಾಸ ಮಾಡಿ ಬರ್ಬೋದು, ಇಲ್ಲವೇ ಒಂದು ಉದ್ಯೋಗ, ಇಲ್ಲವೇ ಒಂದು ಓದು, ಈ ರೀತಿಯಾಗಿ ಕೆಲವು ಗೆಲುವಿನ ಮಾರ್ಗಗಳನ್ನು ಬಾಬಾ ಇಲ್ಲಿ ಈ ಸಮಯದಲ್ಲಿ ತೆರೀತಾ ಇದ್ದಾರೆ. ಅದು ಕೂಡ ನಿಮ್ಮ ಒಂದು ಪ್ರಾರ್ಥನೆಗೆ ಒಲಿದು, ಅಂದರೆ ನೀವು ಅಷ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಾ. ಅಂದರೆ ಬೇರೆಯವರ ಒಂದು ಬ್ಲೆಸ್ಸಿಂಗನ್ನು ಪಡೆಯುವಂಥ ಒಂದು ಒಳ್ಳೆಯ ಮನಸ್ಥಿತಿ ಈ ಸಮಯದಲ್ಲಿ ನಿಮ್ಮಲ್ಲಿ ಬದಲಾವಣೆಯ ರೂಪದಲ್ಲಿ ನಿಮ್ಮನ್ನು ಆವರಿಸಿರೋದ್ರಿಂದಲೇ ನಿಮ್ಮ ಜೀವನದಲ್ಲಿ ಒಂದು ಅತ್ಯಧಿಕವಾದ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗೆ ಕೆಲವು ಗೊಂದಲ ಆಗಿರ್ಬೋದು, ಭ್ರಮೆ ಆಗಿರ್ಬೋದು, ತಪ್ಪು ನಿರ್ಧಾರಗಳಾಗಿರ್ಬೋದು, ಅಂದರೆ ಕೆಲವು ವ್ಯಸನ, ಒಂದು ಕಾನೂನು ಸಮಸ್ಯೆಗಳಿಂದ, ವೈಯಕ್ತಿಕ ಸಂಬಂಧಗಳಲ್ಲಿರುವ ಅಶಾಂತಿಯಿಂದ ಹೊರಗೆ ಬರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ. ಹಾಗೆ ಆರೋಗ್ಯದ ಸಮಸ್ಯೆಗಳನ್ನು, ಮಾನಸಿಕ ಒತ್ತಡಗಳನ್ನು ನಾನು ಹೀರಿಕೊಳ್ತೀನಿ, ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ ನನ್ನ ಉದಿಯ ಧಾರಣೆ ಮಾಡಿ, ಸೇವನೆ ಮಾಡಿ, ಹಾಗೆ ನಿಷ್ಕಲ್ಮಶ ಭಾವದಿಂದ ಒಂದು ನಿಸ್ಸಹಾಯಕರಿಗೆ, ಪ್ರಾಣಿ ಪಕ್ಷಿಗಳಿಗೆ ನೀವು ಎಷ್ಟು ಸೇವೆ ಮಾಡ್ತಾ ಹೋಗ್ತೀರೋ ನೀವು ಅಷ್ಟೇ ಒಂದು ಮಾನಸಿಕ ಒತ್ತಡ ಆಗಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳಿಂದಾಗಿರ್ಬೋದು, ಒಂದು ಸಂಚಿತ ಕರ್ಮದ ದೋಷಗಳಿಂದಾಗಿರ್ಬೋದು, ಒಟ್ಟಾರೆಯಾಗಿ ಒಂದು ಕೆಟ್ಟ ಕರ್ಮಗಳಿಂದ ಹೀಲ್ ಆಗ್ತಾ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಮಾರ್ಗದರ್ಶನವನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾ ಹೇಳ್ತಿದ್ದಾರೆ, ನನ್ನನ್ನು ನೀವು ಎಷ್ಟು ಸ್ಮರಣೆ ಮಾಡ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಸಫಲತೆಯನ್ನು ನಾನು ತುಂಬಿಸ್ತಾ ಹೋಗ್ತೀನಿ, ಒಂದು ಒಳ್ಳೆಯದನ್ನು ನಾನು ನಿಮಗೆ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ನೀವು ಈ ಭಾನುವಾರ ಅಮಾವಾಸ್ಯೆಯ ದಿನ ಒಂದು ಕಪ್ಪು ಎಳ್ಳನ್ನು ಮತ್ತು ಉದ್ದಿನ ಬೇಳೆಯನ್ನು, ಒಂದು ಹಸಿರು ಬಟ್ಟೆಯನ್ನು, ಕಪ್ಪು ಬಟ್ಟೆಯನ್ನು ದಾನ ಮಾಡಬೇಕು. ಅದು ಯಾರಿಗೆ ಮಾಡ್ತಿರೋ, ಹೇಗೆ ಮಾಡ್ತಿರೋ, ಬ್ರಾಹ್ಮಣರಿಗಾದರೂ ಮಾಡ್ಬೋದು, ಇಲ್ಲ ಯಾವುದಾದ್ರೂ ನಿಸ್ಸಹಾಯಕರಿಗಾದರೂ ಮಾಡ್ಬೋದು. ಇದನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಬಹಳನೇ ಒಂದು ಒಳ್ಳೆಯ ಒಂದು ಪರಿವರ್ತನೆ ಸಿಗತ್ತೆ. ಅಂದರೆ ನಿಮ್ಮ ಮನಸ್ಸೇ ಪರಿವರ್ತನೆ ಆಗುತ್ತೆ, ಶಾಂತಿ ಸಿಗತ್ತೆ. ಹಾಗೆ ಹೆಚ್ಚೆಚ್ಚು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲೇ ನಿಮಗೆ ಅನಿಸುತ್ತೆ. ಅಂದರೆ ಒಂದು ಸಕಾರಾತ್ಮಕ ಯೋಚನೆಗೆ ನೀವು ಒಳಗಾಗ್ತೀರ. ಒಟ್ಟಾರೆಯಾಗಿ ಒಂದು ದೈವಿಕ ಶಕ್ತಿಗಳು ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ತಿದ್ದಿ ತೀಡಿ ನಿಮ್ಮನ್ನು ಒಂದು ಶಿಲೆ ಆಗಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಆತಂಕಗಳಿಗೆ, ಗೊಂದಲಗಳಿಗೆ ಬಾಬಾ ಇಲ್ಲಿ ಈ ರೀತಿಯಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಈ ಟ್ಯಾರೋ ಕಾರ್ಡ್ ಸಂದೇಶದ ಮೂಲಕ ಒಂದು ಬ್ಲೆಸ್ಸಿಂಗನ್ನು, ಪರಿವರ್ತನೆಯನ್ನು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಸೂಚನೆಗಳು, ಈ ರೀತಿಯ ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ರೆಸೊನೇಟ್ ಆಗಿದೆ. ಬಾಬಾರವರ ಕೃಪಾಶೀರ್ವಾದದಿಂದ ನಿಮ್ಮ ಬದುಕಿಗೆ ಒಂದು ಅರ್ಥ ಸಿಕ್ಕಿದೆ ಅಂದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ: ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.